ಮುದ್ನಾಳ್.
ಧನ್ಯವಾದಗಳು.
ಬರ್ಲಿ ಜೋರಾದ ಚಪ್ಪಾಳೆ.
ಮಲ್ಲಿಕಾರ್ಜುನ್ ಚನ್ನೂರ್ ಅವರಿಗೆ ಧನ್ಯವಾದಗಳು. ಈಗಾಗಲೇ ನಮ್ಮೆಲ್ಲರ ಸ್ಮರಣೀಯರಾದ ವೆಂಕಟರೆಡ್ಡಿಗೌಡ ಮುದ್ನಾಳ್ ಅವ್ರ ಮೇಲೆ ಒಂದು ಹಾಡನ್ನು ಹಾಡಿದ್ರು. ಈಗ ನಮ್ಮ ಯುವ ನಾಯಕರಾದ ಮಹೇಶ್ ರೆಡ್ಡಿ ಮುದ್ನಾಳ್ ಅವ್ರ ಮೇಲೆ ಕೂಡ ಒಂದು ಭವ್ಯವಾದ ವಿಶೇಷವಾದ ಹಾಡನ್ನು ಹಾಡಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಅಭಿನಂದಿಸೋಣ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಪ್ರಾರ್ಥನೆಗಿಂತ ಮುಂಚೆ ಇನ್ನೊಂದು ಭಕ್ತಿ ಗೀತೆಯನ್ನ, ಇನ್ನೊಂದು ಗೀತೆಯನ್ನ ನೀಲಪ್ಪ ಚೌಧರಿ ಅವರು ಮತ್ತು ಶರಣು ವಟಾರ್ ಮತ್ತು ಅವರ ತಂಡದವರು ಇನ್ನೊಂದು ಗೀತೆಯನ್ನ ನಡೆಸಿಕೊಡ್ಬೇಕು. ದಯವಿಟ್ಟು ವೇದಿಕೆ ಎಡಭಾಗದಲ್ಲಿರುವವರು, ಅಲ್ಲಿರುವಂತ ನಮ್ಮ ಕಾರ್ಯಕರ್ತರು ಮತ್ತು ಆತ್ಮೀಯರೆಲ್ಲ, ಅವರಿಗೆಲ್ಲ ಹಿಂದ್ಗಡೆ ಆಸನದ ವ್ಯವಸ್ಥೆ ಇದೆ. ದಯವಿಟ್ಟು ಅಲ್ಲಿರುವಂತವರೆಲ್ಲರೂ ವೇದಿಕೆ ಹಿಂದ್ಗಡೆ ಹೋಗಿ ಸಮಾರಂಭ ನಡಲಿಕ್ಕೆ, ಯಶಸ್ವಿ ಆಗ್ಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ನಿವೇದನೆ ಮಾಡ್ತೇವೆ.